ಹತ್ತಿರ ಬರುವಾಗ ಅದು ಹಾರಿ ಹೋಯಿತು. ಎರಡು ಮೊಟ್ಟೆ ಇದೆ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬ ಸಮಯದ ನಂತರ ಇವತ್ತು ವ್ಲಾಗನ್ನು ಮಾಡಿದ್ದೇನೆ. ಅದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಚರ್ಚ್ ಇನಾಗ್ರೇಷನ್ ಕಾರ್ಯಕ್ರಮದಲ್ಲೆಲ್ಲ ಬ್ಯುಸಿಯಾಗಿದ್ದೆವು. ಹಾಗೆಯೇ ಸ್ವಲ್ಪ ಶ್ರಮದಾನ ಅದು ಇದು ಅಂತೇಳಿ ತುಂಬ ಬ್ಯುಸಿಯಾಗಿರುವಾಗ ಯಾವುದೂ ವ್ಲಾಗನ್ನು ಮಾಡಲಿಕ್ಕಾಗಲಿಲ್ಲ. ಹಾಗೆಯೇ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇದ್ದ ಕಾರಣ ಆವಾಗ ಕೂಡ ಬ್ಯುಸಿಯಾಗಿದ್ದೆ, ಸರಿಯಾಗಿ ವೀಡಿಯೋನೇ ಮಾಡಲಿಕ್ಕಾಗಲಿಲ್ಲ. ಇನ್ನು ಮುಂದೆ ಸ್ವಲ್ಪ ಕಂಟಿನ್ಯೂ ಮಾಡಬೇಕು. ಹಾಗೆಯೇ ಇವತ್ತಿನ ಈ ಒಂದು ಸಿಂಪಲಾದ ವೀಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮನೆ ಹತ್ತಿರದಲ್ಲಿರುವ ಕಾಳು ಮೆಣಸನ್ನು ಕೊಯ್ದಾಯಿತು. ಹಾಗೆ ಇವಾಗ ತೋಟದಲ್ಲಿರುವ ಸ್ವಲ್ಪ ಕಾಳು ಮೆಣಸನ್ನು ಕೊಯ್ಯಲಿಕ್ಕೆ ಬಂದಿದ್ದೇವೆ. ತೋಟದಲ್ಲಿ ಜಾಸ್ತಿ ಇಲ್ಲ, ಎಲ್ಲ ಸತ್ತೋಗಿದೆ, ಕೆಲವು ಕಡೆ ಇದೆ, ಅದನ್ನು ಕೊಯ್ಯಬೇಕು. ಓ, ಅಲ್ಲೊಂದು ಹಕ್ಕಿ ಕೂತಿದೆ. ಹಕ್ಕಿ ಅಂದರೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ಕೋಳಿ ಆಗಿರ್ತದಲ್ವ ಅದು ಹಕ್ಕಿ. ನಮ್ಮ ಕೊಂಕಣಿಯಲ್ಲಿ ಕೆಂಕಣ್ ಅಂತ ಹೇಳ್ತೇವೆ. ಮೊನ್ನೊಮ್ಮೆ ಬಂದು ವೀಡಿಯೋ ಮಾಡಿದ್ದೆ, ಹತ್ತಿರ ಹೋಗುವಾಗ ಹಾರಿ ಹೋಯಿತು. ಹಾಗೆ ಇವಾಗ ಅಲ್ಲಿದೆ, ನಾನು ಹತ್ತಿರ ಹೋದರೆ ಹಾರ್ತದೆ. ಹಾಗೆಯೇ ಅದರಲ್ಲಿ ಎರಡು ಮೊಟ್ಟೆ ಇದೆ. ನಿಮಗೆ ಕ್ಲಿಯರಾಗಿ ಕಾಣ್ತದೆ ಇಲ್ವಾ ಗೊತ್ತಿಲ್ಲ ನೋಡಿ. ನಾವು ಕೆಂಕನ್ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ, ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಅದು ಯಾವಾಗ ಮರಿ ಆಗ್ತದೆ ಗೊತ್ತಿಲ್ಲ, ಇಲ್ಲಾಂದರೆ ಮರಿ ಆದಮೇಲೆ ಕೂಡ ವೀಡಿಯೋ ಮಾಡ್ಬೋದಿತ್ತು. ಮರಿ ಆದ ಕೂಡಲೇ ಅದು ಮರಿಯನ್ನು ಇಟ್ಕೊಂಡು ಆಚೆ ಈಚೆ ಹೋಗ್ತದಲ್ವ. ಹತ್ತಿರ ಹೋಗಲಿಕ್ಕೆ ಟ್ರೈ ಮಾಡ್ತೇನೆ. ಮೊನ್ನೆ ಹತ್ತಿರ ಹೋಗುವಾಗ ಓಡಿ ಹೋಯಿತು, ಇವತ್ತು ನೋಡಬೇಕು. ನಿಮಗೆ ಕಾಣ್ತಿರ್ಬೋದು ಸ್ವಲ್ಪ ಸ್ವಲ್ಪ. ನೋಡಿ, ಕಾಣ್ತಾ ಇದೆಯಾ? ಅದೇ ಹಕ್ಕಿ ನೋಡಿ. ಇವಾಗ ಹತ್ತಿರ ಹೋದರೆ ಹಾರ್ತದೆ. ಹತ್ತಿರ ಬರುವಾಗ ಅದು ಹಾರಿ ಹೋಯಿತು. ಎರಡು ಮೊಟ್ಟೆ ಇದೆ. ಈ ಮರದಲ್ಲಿ ಸ್ವಲ್ಪ ಕಾಳುಮೆಣಸು ಇದೆ, ತೆಳುವಾಗಿದೆ, ಅದನ್ನು ಇವಾಗ ಕೊಯ್ಯೋದು.
ಇವಾಗ ತೋಟದಲ್ಲಿ ಹುಲ್ಲು ನೋಡಿ ಚೆನ್ನಾಗಿ ಬೆಳೆದಿದೆ. ಅದೇ ರೀತಿ ಅಡಿಕೆ ಮರದ ಬುಡದಲ್ಲಿ ನೋಡಿ, ಅಂದರೆ ಗೊಬ್ಬರ ಹಾಕಿದ್ದೇವಲ್ವ, ಹಾಗಾಗಿ ತುಂಬಾ ಜಾಸ್ತಿ ಹುಲ್ಲು ಬೆಳೆದಿದೆ. ಇನ್ನು ಮರದಲ್ಲಿ ಹೂವಾಗಿದೆ ನೋಡಿ. ಹೂ ಅಂದರೆ ಎಂತ ಅದಕ್ಕೆ ಹೂ ಹೇಳ್ತಾರಲ್ಲ, ಗೊತ್ತಿಲ್ಲ ನನಗೆ. ದೊಡ್ಡ ಗೊಂಚು ನೋಡಿ, ಒಂದು ಎರಡು ಮೂರಿದೆ. ತೋಟದಲ್ಲಿ ನೋಡಿ, ಮಾವಿನ ಮರದಲ್ಲಿ ಇವಾಗ ಹೂ ಬಿಟ್ಟಿದೆ. ಹಾಗೆಯೇ ಒಂದೆರಡು ಮೂರು ಮಿಡಿ ಕಾಣ್ತಾ ಇದೆ. ಇಲ್ಲಿ ಕೂಡ ಇದೆ ನೋಡಿ ಮೂರು. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಕೂಡ ಕೊಯ್ದೆ. ಇವಾಗ ಕರಿಬೇವು ಏನಿಲ್ಲ, ಮರ ಎಲ್ಲ ನಾವು ಮಳೆಗಾಲದಲ್ಲಿ ಕಡ್ದಿದ್ದೆವು. ಇವಾಗ ಸಣ್ಣ ಸಣ್ಣ ಗಿಡದಲ್ಲಿ ಇಷ್ಟು ಸಿಕ್ಕಿತ್ತು. ಇವಾಗ ಕಾಳುಮೆಣಸು ಕೊಯ್ಯುವ ಸೀಸನ್, ಹಾಗಾಗಿ ಮೊನ್ನೆ ಸ್ವಲ್ಪ ಕಾಳುಮೆಣಸನ್ನು ಮನೆ ಹತ್ತಿರದಲ್ಲಿರುವುದೆಲ್ಲ ಕೊಯ್ದು ಕಂಪ್ಲೀಟ್ ಮಾಡಿ ಅದನ್ನು ಬಿಡಿಸಿ ಒಣ ಹಾಕಿ ಕೂಡ ಆಯಿತು. ಹಾಗೆ ಇವತ್ತು ತೋಟದಲ್ಲಿ ಸ್ವಲ್ಪ ಕಾಳುಮೆಣಸಿತ್ತು, ಅದನ್ನು ಕೂಡ ಕೊಯ್ದು ಬೆಳಿಗ್ಗೆ ಸ್ವಲ್ಪ ತಂದರು. ಹಾಗೆ ಜಾನ್ ಅವರು ಕೊಯ್ತಾ ಇದ್ದಾರೆ. ನಾನು ಕೂಡ ತೋಟಕ್ಕೆ ಹೋಗಿ ಸ್ವಲ್ಪ ಕೆಳಗಡೆ ಇರುವುದು ಕೊಯ್ದು ನಾನು ಮತ್ತೆ ಮನೆಗೆ ಬಂದೆ. ಹಾಗೆ ಸಾಯಂಕಾಲ ಟೀಗೆ ಅಂಬಡೆಯನ್ನು ಮಾಡ್ತಾ ಇದ್ದೇನೆ. ಅಂಬಡೆ ಮಾಡಿ ಆಯಿತು. ಇನ್ನು ಜಾನ್ ಅವರು ಬಂದಮೇಲೆ ಟೀ ಮಾಡ್ತಾನೆ. ಹಾಗೆ ಟೀ ಮಾಡಿ ಟೀ ಕುಡ್ದಾದ್ಮೇಲೆ ಮತ್ತೆ ಕಾಳು ಮೆಣಸನ್ನೆಲ್ಲ ಬಿಡಿಸಿ ಇಡಬೇಕು. ನಾಳೆ ಮತ್ತೆ ಒಣಗಿಸೋದು. ಮೊನ್ನೆ ಕೊಯ್ದದ್ದು ಬಿಡಿಸಿ ಒಣ ಹಾಕಿ ಎಲ್ಲ ಆಯಿತು. 2-3 ಬಿಸಿಲಲ್ಲಿ ಚೆನ್ನಾಗಿ ಒಣಗ್ತದೆ. ಹಾಗೆ ಇವತ್ತು ಬಿಡಿಸಿಟ್ರೆ ನಾಳೆ ಬೆಳಿಗ್ಗೆನೆ ಒಣ ಹಾಕ್ಲಿಕ್ಕೆ ಆಗ್ತದೆ. ಹಾಗೆ ಇವಾಗ ನೋಡಿ ಅಂಬಡೆ ಮತ್ತು ಟೀ ರೆಡಿ ಆಯಿತು. ಜಾನ್ ಅವರು ಕಾಳು ಮೆಣಸು ಕೊಯ್ದು ಬಂದರು. ಹಾಗೆ ಇವಾಗ ಬೇಗ ಟೀ ಕೂಡ ರೆಡಿ ಮಾಡಿದೆ. ಹಾಗೆ ನಾವು ಇವಾಗ ಬೇಗನೆ ಟೀಯನ್ನು ಕುಡಿತೇವೆ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಈ ಕಾಳು ಮೆಣಸನ್ನು ಬಿಡಿಸ್ತಾರೆ. ಕೆಲವರು ಇದನ್ನೆಲ್ಲ ರಾಶಿ ಹಾಕಿ ಕಾಲಲ್ಲಿ ತುಳಿದು ತುಳಿದು ಇದನ್ನು ಸಪ್ರೇಟ್ ಮಾಡ್ತಾರೆ. ಆದರೆ ನಾನು ಗೋಣಿಯಲ್ಲಿ ಹಾಕಿ ಮಾಡೋದು. ಸ್ವಲ್ಪ ಸ್ವಲ್ಪ ಗೋಣಿಯಲ್ಲಿ ಹಾಕಿ ಬಡಿದು ಮಾಡೋದು. ನೀವೆಲ್ಲ ಹೇಗೆ ಮಾಡೋದು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಷ್ಟು ಹಾಕಿದ್ದೇನೆ ಇವಾಗ. ಇನ್ನು ನೋಡಿ, ಈ ಥರ ಬಡಿಯುವುದು.
ನೋಡಿ ನೋಡಿ, ಈ ಥರ ಉಳಿತದೆ. ಅದನ್ನು ಮತ್ತೆ ಲಾಸ್ಟಿಗೆ ಇನ್ನೊಮ್ಮೆ ಹಾಗೆಯೇ ಬ್ಯಾಗಲ್ಲಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದರೆ ಹೋಗ್ತದೆ. ಮತ್ತೆ ಉಳಿದದನ್ನು ಕೈಯಲ್ಲಿ ತೆಗೆಯುವುದು. ಇವಾಗ ಎಲ್ಲವನ್ನು ಇದೇ ರೀತಿ ಮಾಡ್ತೇನೆ. ಗ್ಲೌಸ್ ಹಾಕಿ ಈ ಥರ ಮಾಡಿದರೆ ಕೈ ಒಂದು ಕಪ್ಪಾಗೋದಿಲ್ಲ, ಇಲ್ಲಾಂದರೆ ಅದರ ಕಣ ತುಂಬಾ ಹಿಡಿತದೆ. ಕಾಳು ಮೆಣಸು ಬಿಡಿಸುವ ಕೆಲಸ ಒಂದಾಯಿತು. ಹಾಗೆ ಈ ವರ್ಷದ ಕಾಳು ಮೆಣಸಿನ ಕೆಲಸ ಕೂಡ ಮುಗಿಯಿತು. ಹಾಗೆಯೇ ಅರಸಿನವನ್ನು ಕೂಡ ಅಗ್ದಿಟ್ಟಿದ್ದೇವೆ, ಅದರ ಕೆಲಸ ಕೂಡ ಇದೆ. ಬನ್ನಿ, ನಿಮಗೆ ತೋರಿಸ್ತೇನೆ. ಕಡಿಮೆ ಅರಸಿನ ಇದನ್ನು ಕೂಡ ಇನ್ನೂ ಕ್ಲೀನ್ ಮಾಡಲಿಕ್ಕಿದೆ ನೋಡಿ, ಇದನ್ನೆಲ್ಲ ತೆಗಿಬೇಕು. ಹಾಗೆ ನೋಡಬೇಕು ಇದನ್ನು ಕ್ಲೀನ್ ಮಾಡೋದು ಯಾವಾಗ ಅಂತೇಳಿ. ಕೆಲವರೆಲ್ಲ ಕೇಳಿದ್ದಾರೆ, ಹಾಗೆ ಅವರಿಗೆ ಕೂಡ ಕೊಡಲಿಕ್ಕಿದೆ. ಮತ್ತು ನಮಗೆ ಸ್ವಲ್ಪ ಇಟ್ಟು ಉಳಿದದನ್ನು ಸೇಲ್ ಮಾಡೋದು. ಇವತ್ತಿನ ಸಿಂಪಲ್ ಆದ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಹಾಗಾಗಿ ತುಂಬಾ.